ಜೊತೆಯಲ್ಲಿ ಕೆಲವು ಕಿಡಿಗೇಡಿಗಳು ಪ್ರಚೋದನಕಾರಿ ಹೇಳಿಕೆ ಕೊಡ್ತಾ ಇದ್ದಾರೆ ಏನಂತ ದರ್ಶನ್ ಅವ್ರ ಹೆಸರು ಹೇಳ್ಕೊಂಡು ಹೆಸರು ನನ್ನೇ ಸರಿ ಹೇಳಿದ್ದಾರೆ ಈ ಹೆಸರು ಹೇಳಿದ್ದಾರೆ ಅದೇ ಇದ್ದಾರೆ ಹೆಸರು ಹೇಳಿದ್ದಾರೆ ಗೋವಿಂದರಾಜ್ ಅವ್ರು ಹೇಳಿದ್ದಾರೆ ಅವ್ರದ್ದು ಬಿದ್ ಕೊಡ್ತೀನಿ ಇದ್ದೇನೆ ಪ್ರಚೋದನಕಾರಿ ಹೇಳಿಕೆ ಕೊಟ್ಕೊಂಡು ಅವ್ರ ಬೇಳೆ ಕಾಳು ಬೇಯಿಸ್ಕೊಳ್ಳಕ್ಕೆ ಅವರು ಮೈಲೇಜ್ ತಗೊಳ್ಳಕ್ಕೆ ದರ್ಶನ್ ಹೆಸರು ಹೇಳಿ ಅವ್ರ ಫ್ಯಾನ್ಸ್ ಫಾಲೋವರ್ಸು ಅದೇ ಫೇಸ್ಬುಕ್ ಟ್ವಿಟರ್ ಇಡೀ ಫಾಲೋವರ್ಸ್ ಜಾಸ್ತಿ ಮಾಡ್ಕೊಳಕ್ಕೆ ದರ್ಶನ್ ಅವ್ರ ಹೆಸರು ಹೇಳ್ಕೊಂಡು ದೊಡ್ಡ ಮನೆ ಪುನೀತ್ ರಾಜ್ಕುಮಾರ್ ಅವ್ರ ಹೆಸರು ಹೇಳ್ಕೊಂಡು ಕಿಚ್ಚು ಹಚ್ಚುತ್ತ ಇದಾರೆ ಫ್ಯಾನ್ಸ್ ಗಳ ಮಧ್ಯೆ ತಂದಿಡುವಂತ ಕೆಟ್ಟ ಕೆಲಸ ಮಾಡ್ತಾ ಇದಾರೆ ಆ ಪ್ರವೃತ್ತಿ ನಾನು ಅದ್ರ ಫೋನ್ ಅಲ್ಲಿ ನೋಡ್ತೀನಿ ಸುಮ್ಮನೆ ಟೆಂಪ್ ಮಾಡೋದು ಪ್ರವೋಕ್ ಮಾಡೋದು ಫ್ಯಾನ್ಸ್ ಗಳ ಮಧ್ಯೆ ತಂದಿಡೋದು ಈಗ ಈಗ ಕಪ್ಪು ಯಾರೇ ಮಾಡೋದು ಕಪ್ಪು ಶಿಕ್ಷೆ ಕೊಡ್ಲಿ ಅದಕ್ಕೆ ಕಾನೂನು ಇದೆ ಇವರು ರೌಡಿಸಮ್ ತರ ನನ್ನ ಮಗನೇ ಏನಾದ್ರು ಕೆಟ್ಟ ಕೆಡ್ದಾಗಿ ಬಳಕೆ ಪದ ಬಳಕೆ ಯೂಸ್ ಮಾಡಿ ವಿಡಿಯೋ ಮಾಡಿ ಹಾಕಿದ್ದಾರೆ ಎಲ್ಲೋ ಒಂದ್ ಕಡೆ ಕೂತ್ಕೊಂಡು ಇವರು ಮಾಡಿ ಮಾಡ ಇಡೀ ರಾಜ್ಯ ಅತಿ ಉರಿತದು ಅದಕ್ಕೆ ನಾವು ಕೇಳ್ಬೋದು ದರ್ಶನ ರೈತರು ಸದ್ಯಕ್ಕೆ ಏನ್ ರೈಟ್ಸ್ ಇದೆ ನಿಮಗೆ ಏನ್ ಯೋಗ್ಯತೆ ಇದೆ ಏನ್ ಐತಿಕತೆ ಇದೆ ಪ್ರತಿಯೊಬ್ರು ಕಷ್ಟಪಟ್ಟು ಅವ್ರಿಗೆ ಈ ಲೆವೆಲ್ ಬರೋದಂತ ಅವ್ರ ಕಷ್ಟ ಅವಶ್ಯಕತೆ ಇರ್ತದೆ ನೀವು ನಿಮ್ ಸಣ್ಣ ಪುಟ್ಟ ಒಂದು ಲೈಕ್ ಕಮೆಂಟ್ ಗೆ ಅವ್ರ ಹೆಸರು ಕೇಳುವ ಈ ತರ ಕೆಟ್ಟ ಕೆಟ್ಟದಾಗಿ ಕಮೆಂಟ್ ಮಾಡಿ ಫೇಸ್ಬುಕ್ ಅಲ್ಲಿ ಹಾಕ್ತಿದ್ರೆ ನಿಮ್ಗೆ ಏನ್ ಸಿಗುತ್ತೆ ನಾನು ನಿಮ್ಗೆ ಹೇಳ್ಕೊಟ್ಟೋದು ನಿಮಗೆ ನೀವು ಯಾರನ್ನ ಫಾಲೋ ಮಾಡ್ತಿದ್ದೀರೋ ಅವರು ಇದನ್ನ ಹೇಳ್ಕೊಟ್ಟಿದ್ರು ಈಗ ವಿಜಯಲಕ್ಷ್ಮಿ ಅವ್ರ ಬಗ್ಗೆ ತುಂಬ ಕೆಡದಾಗಿ ಫೇಸ್ಬುಕ್ಕಲ್ಲಿ ಹಾಕಿದ್ರು ಅವ್ರ ಬೇರೆ ಯಾರ್ದೋ ಹಾಕಿರೋ ಅಡ್ರೆಸ್ಗೆ ಅವ್ರ ಫೇಸ್ನ ಕೋರ್ಸ್ಗೆ ಆ ಥರ ಎಲ್ಲ ತುಂಬ ಕೆಟ್ಟ ಕೆಡ್ದಾಗಿ ಹಾಕಿದ್ರು ಅದಕ್ಕೆ ಏನು ಮಾಡಿದ್ರು ಓಪನ್ ಆಗಿ ಅವರೇ ಹೋಗಿ ಕಾನೂನು ರೀತಿ ಪ್ರಮಾದಗಳು ಹೇಳ್ಬಿಟ್ಟು ಸೈಬರ್ ಕ್ರೈಮ್ ಹೋಗಿ ಕೂತ್ಕೊಂಡು ಕಂಪ್ಲೇಂಟ್ ಕೊಟ್ಟರು ಆ ಥರ ನೀವು ಮಾಡಿ ನಾವೇಳ್ತಿರೋದು ನೀವೇ ಬೆಂಕಿ ಹೆಚ್ಬಿಟ್ಟು ನೀವೇ ಈ ಥರ ಮಾಡಿಕೊಟ್ಟು ಈಗ ಇಲ್ಲಿ ವಿಡಿಯೋ ಕೊಡ್ತೀನಿ ನೀವು ವಿಡಿಯೋ ಇಲ್ಲ ಎಲ್ಲೋ ಒಂದು ಕಡೆ ಕೂತ್ಕೊಂಡು ಮಾತಾಡ್ತಾರೆ ಅವರು ದಾಂಡ್ರು ರಜೆ ಹಿಂಗೆ ಅಂತ ಅದನ್ನೆಲ್ಲ ವಿಡಿಯೋ ಕೊಡ್ತೀನಿ ನಾವು ಕೇಳ್ತಿರೋದು ಕಾನೂನು ಇದೆ ಕಾನೂನು ರೀತಿಯಾಗಿ ಹೋರಾಟ ಮಾಡಿ ನೀವು ನೀವು ಅದನ್ನ ಹೋಗ್ಬಿಟ್ಟು ಎಲ್ಲೋ ಕೂತ್ಕೊಂಡು ನಮ್ಗೆ ಆನ್ಸಲ್ ಮಾಡಿ ಅಲ್ಲಿಗೆ ಬನ್ನಿ ಇಲ್ಲಿಗೆ ಬನ್ನಿ ಅಂದ್ರೆ ರೌಳಿಸ್ ಮಾಡ್ತೀರಾ ಇದನ್ನ ನೀವು ಕಲ್ತಿರೋದು ಸಂಸ್ಕೃತಿ ಇದನ್ನ ನಾವು ಖಂಡಿಸ್ತೀವಿ ಈ ತರ ನೀವೇನಾದ್ರು ಮುಂದಿನ ದಿನಗಳಲ್ಲಿ ಇದೇ ತರ ಆದ್ರೆ ತುಂಬಾ ಹೆಚ್ಚಿನ ಹೋರಾಟಗಳು ನಡೀತವೆ ನೀವು ಎಚ್ಚೆತ್ಕೊಂಡ್ರೆ ಒಳ್ಳೇದು ಇಲ್ಲಿಂದ ದಯವಿಟ್ಟು ನಾವು ಹೇಳ್ತಾ ರಿಕ್ವೆಸ್ಟ್ ಅಂತ ಬೇಕಾರೆ ಆರ್ಡರ್ ಅಂತರ ಬೇಕೇ ಅದು ವಿಡಿಯೋಗೆ ಕೊಡ್ತೀನಿ ನೀವು ನೋಡಿ ನೀವು ಚಾನಲ್ ಅದು ವಿಡಿಯೋದರು ನಿಮಗೆ ಗೊತ್ತಾಗುತ್ತೆ ನಾವು ಕೇಳ್ತಾ ಇರೋದು ಇಲ್ಲಿ ಬಂದಿರೋದು ನ್ಯಾಯ ಸಿಗ್ಲಿ ಅಂತ ನಾವೇ ಖುದ್ದ ಕಂಪ್ಲೇಂಟ್ ಕೊಟ್ಟಿದ್ದೀವಿ